ಕಂದ ಮೂಗು ನಂಜುಂಡಸ್ವಾಮಿಯವರು ಈಗಾಗಲೇ ನಾಳಿನ ಬಂದ್ಗೆ ಏನೇನು ಸಿದ್ಧತೆ ಆಗಿದೆ, ನಾವು ಯಾವ್ಯಾವ ರೀತಿ ಮಾಡ್ತೀವಿ ಈ ಬಂದ್ಗೆ ಅನ್ನುವಂಥ ವಿಷಯಗಳನ್ನು ತಮ್ಮ ಹತ್ರ ತಿಳಿಸಿದ್ದಾರೆ. ಇನ್ನೂ ಕೂಡ ಕೆಲವರು ತಿಳಿಸ್ತಾರೆ. ತೇಜಸ್ ಲೋಕೇಶ್ ಗೌಡರು, ಸುರೇಶ್ ಗೌಡರು, ಕೃಷ್ಣೇಗೌಡರು ಹಾಗೂ ಶಿವಕುಮಾರ್ ಬಾಲಕೃಷ್ಣ ಅವರೆಲ್ಲ, ಸಿದ್ದೇಗೌಡರು ಎಲ್ಲ ತಿಳಿಸ್ತಾರೆ ತಮಗೆ. ಇವತ್ತು ಏನು ನಾವು ಕರ್ನಾಟಕ ಬಂದು ಕನ್ನಡ ಪರ ಸಂಘಟನೆಗಳು ಕರೆದಿದ್ದಾರೆ, ಇದು ನಿಜಕ್ಕೂ ಅರ್ಥಪೂರ್ಣವಾದಂಥ ಕರ್ನಾಟಕ ಬಂದ್. ಏನಾದರೂ ಕರ್ನಾಟಕ ಸರ್ಕಾರ ಅಲ್ಲಿ ಅವತ್ತು KSRTC conductor ಮೇಲೆ ಇರ್ಬೋದು, ಕನ್ನಡಿಗರ ಮೇಲೆ ಇರ್ಬೋದು, ಮರಾಠಿಗರು ಮಾಡಿದಂತಹ ಒಂದು ದೌರ್ಜನ್ಯವನ್ನ ಸರ್ಕಾರ ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ರೆ ಈ ಬಂದ್ ನಡೀತಾ ಇರಲಿಲ್ಲ. ಸರ್ಕಾರ ಸುಮ್ಮನೆ ಮೌನ ವಹಿಸ್ತಾ ಇದ್ದಾರೆ. ಏನ್ ಕೆಲಸ ಇಲ್ವಾ ಸರ್ಕಾರಕ್ಕೆ? ಕನ್ನಡಿಗರ ರಕ್ಷಣೆ ಮಾಡಕ್ಕೆ ಅವ್ರಿಗೆ ಒಂದು ಅಧಿಕಾರ ಇಲ್ವಾ? ಅಧಿಕಾರ ಏನಕ್ಕೆ ಕೊಟ್ಟಿದ್ದೀವಿ ನಾವು? ಸಂಪೂರ್ಣ ಅಧಿಕಾರ ಕೊಟ್ಟಿದ್ದಾರೆ, 37 ಸೀಟ್ಸ್ ಕೊಟ್ಟಿದ್ದಾರೆ ಅವ್ರಿಗೆ. ನಿರ್ಣಯ ಮಾಡಿ, ಯಾರು ಮರಾಠಿಗರು ಬೆಳಗಾಮಲ್ಲಿ ಪುಂಡ್ರು ಗಲಾಟೆ ಮಾಡ್ತಾ ಇದ್ದಾರೆ ಅವ್ರನ್ನ ಗಡಿಪಾರಲ್ಲ, ದೇಶದಿಂದ ಹೊರಗಡೆ ಹಾಕಿ ಅವ್ರನ್ನ. ದೇಶದ್ರೋಹಿಗಳವರು. ಯಾವ ಕೆಲಸನೂ ಮಾಡದೆ ಮೌನ ವಹಿಸ್ಕೊಂಡು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವರು ಬೇಡದರ ವಿಚಾರಗಳ ಬಗ್ಗೆ ಮಾತಾಡ್ಕೊಂಡು ಕರ್ನಾಟಕದಲ್ಲಿ ತಿರುಗಾಡ್ತಾ ಇದ್ದಾರೆ. ನಾಳೆ ಚುನಾವಣೆ ನಡೀಲಿ, ನಿಮ್ಗೆ ಕನ್ನಡಿಗರು ಪಾಠ ಕಲಿಸ್ತಾರೆ ನಿಮ್ಗೆ. ಗೋವಾದಲ್ಲಿ ಯಾವಾಗಲೂ ಕನ್ನಡಿಗರನ್ನ ಥರ್ಡ್ ರೇಟ್ ತರ ಇವೆಂಟ್ ಟುಡೇ ಆದ್ರೂ ನಮ್ಮ ಪ್ರವಾಸಿಗರು ಕರ್ನಾಟಕದಿಂದ ಅಷ್ಟೇ ಹೋಗಿ ಅಲ್ಲಿ ದುಡ್ಡು ಖರ್ಚು ಮಾಡ್ಕೊಂಡು ಬರ್ತಾ ಇದ್ದಾರೆ ನಮ್ಮಲ್ಲಿ ಪ್ರವಾಸದ ಒಂದು ಇದರಿಂದ. ಗೋವಾ ನಮ್ಗೆ ಬೆಲೆ ಕೊಡ್ತಾ ಇಲ್ಲ. ಆದ್ರೆ ಎಷ್ಟು ಜನ ಹೋಗ್ತಾರೆ? ಸಾವಿರಾರು ಜನ ಗೋವಾಗೆ ಹೋಗ್ತಾರೆ ಅಲ್ಲಿ ಪ್ರವಾಸಿಗರು ಕರ್ನಾಟಕದಿಂದ. ಆದ್ರೆ ಅವ್ರಿಗೆ ಏನು ನಮ್ಮ ಕನ್ನಡಿಗರಿಗೆ 1 ರೂಪಾಯಿ ಬೆಲೆ ಕೊಡ್ತಾ ಇಲ್ಲ ಅಲ್ಲಿ. ಸ್ವೀಪರ್ಸ್ಗಿಂತ ಕಡೆ ಕಾಣ್ತಾ ಇದ್ದಾರೆ ನಮ್ಮ ಕನ್ನಡಿಗರನ್ನ ಅಲ್ಲಿ. ಪದೇ ಪದೇ ದೌರ್ಜನ್ಯ ನಡೀತಾ ಇದೆ. ಕೆಲವು ಬೆಳಕಿಗೆ ಬರ್ತಾ ಇದೆ, ಕೆಲವು ಬೆಳಕಿಗೆ ಬರ್ತಾ ಇಲ್ಲ. ಬಟ್ ಮಹಾರಾಷ್ಟ್ರದಲ್ಲಿ ಓಪನ್ ಆಗಿ ಮಾಡ್ತಾ ಇದಾರಲ್ಲ ಮರಾಠಿಗರು, ಅದು ಕರ್ನಾಟಕದ ಒಳಗಡೆ ಗುರುತಿಸ್ಬೇಕು, ಇಂಥವನು ಇದೇ ರೀತಿ ಮಾಡ್ತಾ ಇದ್ದಾನೆ. ಇವ್ರಿಗೆ ಇಂಟೆಲಿಜೆನ್ಸ್ ಇಲ್ವಾ? ಕರ್ನಾಟಕ ಸರ್ಕಾರಕ್ಕೆ ಇಂಟೆಲಿಜೆನ್ಸ್ ಇಲ್ವಾ? ಪೊಲೀಸವರು ಅಲ್ಲಿ ಯಾರೋ ಕನ್ನಡಿಗರ ಮೇಲೆ ಅವರು ಹಲ್ಲೆ ಮಾಡ್ತಾರೆ ಅಥವಾ ಹೊಡಿತಾರೆ ಅಥವಾ ಮತ್ತೊಂದು ಮಾಹಿತಿ ಇದ್ದೇ ತರ್ಸ್ಕೋಬೇಕು ಮುಖ್ಯಮಂತ್ರಿಗಳು. ಪ್ರತಿದಿನ ಇಂಟೆಲಿಜೆನ್ಸ್ ಪೊಲೀಸ್ ನೋಡ್ಬೇಕು ಏನಿದೆ ಮತ್ತೆ ಏನ್ ಕರ್ತವ್ಯ ನಿರ್ವಹಿಸ್ತಾ ಇದಾರೆ ಇವರು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು. ಕನ್ನಡಿಗರ ರಕ್ಷಣೆ ಮಾಡದೇ ಇದ್ರೆ, ನಮ್ಮ ಭಾಷೆನ ರಕ್ಷಣೆ ಮಾಡದೇ ಇದ್ರೆ, ನೆಲ ಜಲ ವಿಚಾರದಲ್ಲಿ ಇವರು ಮೌನ ವಹಿಸಿದ್ರೆ ನಾವು ಯಾರೂ ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇವತ್ತು ನಾರಾಯಣ್ ಗೌಡ್ರು ಇರ್ಬೋದು, ರಕ್ಷಣಾ ವೇದಿಕೆಯವರು, ವಾಟಾಳ್ ನಾಗರಾಜ್ ಹಿರಿಯರು, ಸಾರಾ ಗೋವಿಂದ ಅವರು, ಅವ್ರಿಗೇನು ಬೇರೆ ಕೆಲಸ ಇಲ್ವಾ? ಅವ್ರನ್ನ ಸಂಬಳ ತಗೋದಾದ್ರೆ ನಿಮ್ ತರ ಸರ್ಕಾರಿ ಕಾರ್ಗಳಲ್ಲಿ ಓಡಾಡ್ತಾ ಇದ್ದಾರಾ? ಕನ್ನಡಕ್ಕೋಸ್ಕರ, ಭಾಷೆಗೋಸ್ಕರ ಹೋರಾಟ ಮಾಡ್ಲಿಕ್ಕೆ ಮುಂದೆ ಬಂದಿದ್ದಾರೆ. ನೀವೇನಾದ್ರೂ ಇಮ್ಮಿಡಿಯೇಟ್ ಆಗಿ ಅವ್ರ ಮೇಲೆ ಕ್ರಮ ತಗೊಂಡು, ಅವ್ರ ಮೇಲೆ ತಗೊಂಡು ಮಾಡಿಸಿ, ಜೈಲ್ಗೆ ಹಾಕ್ಸಿ ಅವ್ರನ್ನ ಗಡಿಪಾರು ಮಾಡಿದಿದ್ರೆ ಕರೆಯುವಂತ ಪ್ರಮೇಯ ಇಲ್ಲ, ಜನರಿಗೆ ತೊಂದರೆ ಕೊಡ್ತೇ ಇಲ್ಲ. ಸೊ ಇಷ್ಟು ಹೇಳ್ತಾ ಉಳಿದಿದ್ದ ವಿಚಾರನ ಏನೇ ಇರಲಿ ಸರ್, ಯಾವ ವಿದ್ಯಾಭ್ಯಾಸ ಏನೇ ಆದ್ರೂ ಫಸ್ಟ್ ಭಾಷೆ ಸರ್, ನೆಲ ಜಲ ಭಾಷೆ ಮೊದಲು ಮುಖ್ಯ. ಉಳಿದಿದ್ದ ಪರೀಕ್ಷೆ ನಾಳೆ ಮಾಡೋಣ, ಮತ್ತೊಂದು ಪೋಸ್ಟ್ಪೋನ್ ಮಾಡೋಣ. ಏನು ಸರ್ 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 ಬಲಣ ಒಂದು ನಿಮಿಷ ನಿಮಿಷ, ಭಾಷೆಗೋಸ್ಕರ ತ್ಯಾಗ ಮಾಡೋಣ ಸರ್. ನಾವು ವಿದ್ಯಾರ್ಥಿ ಕ್ರಿಯಾ ಸಮಿತಿ ಗೌರವ ಅಧ್ಯಕ್ಷ ನಾನೇ ಹೇಳ್ತಾ ಇದ್ದೀನಿ, ಮಾಜಿ ಸೆನೆಟ್ ಮೆಂಬರ್ ನಾನೇ ಹೇಳ್ತಾ ಇದ್ದೀನಿ, ಪರೀಕ್ಷೆ ಇನ್ನೊಂದು ದಿವಸ ಮಾಡೋಣ. ಅದೇ ನಾಳೆ ಬಂದು ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ಎಲ್ಲ kannadigaru ಒಂದೇ ಅನ್ನುವಂಥ ವಿಚಾರ ಚಾಮರಾಜನಗರದ ಬೀದರ್ವರೆಗೂ ನಾವು ತೋರಿಸ್ಬೇಕು ಇವತ್ತು. ಸರ್ ಹೇಳಿ ಸರ್.